ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನಾನು ಬಂದು ಇವಾಗ ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಏನಂತಂದರೆ ಏನಾರು ವರ್ಷನಿಗೆ ಸ್ನ್ಯಾಕ್ಸ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಯೂಟ್ಯೂಬ್ ಚಾನಲಿಂದ ತುಂಬಾ ಸಪೋರ್ಟಿಂಗ್ ಬರ್ತಾಯಿದೆ, ಹಾಗೆ ತುಂಬಾ ಖುಷಿ ಆಗ್ತೈತೆ. ಎಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ, ಹಾಗೆ ಲೈಕು ಕಮೆಂಟ್ಸ್ ಮಾಡ್ತಾಯಿದ್ದಾರೆ. ಎಲ್ಲ ಸ್ನೇಹಿತರಿಗೂ ಅಣ್ಣ ತಮ್ಮಂದಿರಿಗೂ ತುಂಬ ಖುಷಿ, ತುಂಬ ಹೃದಯದ ಧನ್ಯವಾದಗಳು. ತುಂಬ ತುಂಬ ಅಂದರೆ ತುಂಬಾ ಖುಷಿ ಆಯ್ತೈತೆ. ನಾನು ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್ ನನಗೆ ಈ ಥರ ಒಂದು ಸಪೋರ್ಟಿಂಗ್ ಸಿಗುತ್ತೆ ಅಂತ. ಮತ್ತು ಹಾಗೆ ನನ್ನ ತಮ್ಮ ಅವನು ಸ್ವಲ್ಪ ತುಂಬ ಸಪೋರ್ಟ್ ಕೊಡ್ತಾ ಇದ್ದಾನೆ. ಅವನ ಹೆಸರು ಚೇತು ಅಂತ ಅಂದ್ಬಿಟ್ಟು ಅವನು ತುಂಬ ಸಪೋರ್ಟ್ ಕೊಡ್ತಾ ಇದ್ದಾನೆ. ಹಾಗೆ ನನ್ನ ಮಗಳು ಸಪೋರ್ಟ್ ಕೊಡ್ತಾ ಇದ್ದಾಳೆ. ಹಾಗಾಗಿ ನನಗೆ ಚೆನ್ನಾಗಿ ಸಪೋರ್ಟಿಂಗ್ ಚೆನ್ನಾಗಿ ಬರ್ತಾಯಿದೆ. ನನ್ನ ಸ್ನೇಹಿತರು ಸಪೋರ್ಟ್ ಕೊಡ್ತಾ ಇದ್ದಾರೆ. ಎಸ್ಪೆಷಲಿ ನನಗೆ ಯೂಟ್ಯೂಬಿಂದಲೇ ಸಪೋರ್ಟ್ ಜಾಸ್ತಿ ಬರ್ತಾಯಿದೆ. Thank you friends. ನನ್ನ ಯೂಟ್ಯೂಬ್ ಚಾನಲ್ ಎಲ್ಲ ಸ್ನೇಹಿತರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ತುಂಬ thanks. Okay friends, ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ನಾನು ಪಾಸ್ತಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಬಿಸಿನೀರು ಇಟ್ಟಿದ್ದೆ. ಬಿಸಿನೀರು ಇಟ್ಬಿಟ್ಟು ಚೆನ್ನಾಗಿ ಕುದೀತಾಯಿದ್ದು, ಅದಕ್ಕೆ ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಅಂತ. ಒಂದೆರಡು ಕುದ್ರೆ ಸಾಕು, ಜಾಸ್ತಿ ಏನು ಅವಶ್ಯಕತೆ ಇರಲ್ಲ. ಚೆನ್ನಾಗಿ ಕುದ್ಕೊಳ್ಳಿ ಫ್ರೆಂಡ್ಸ್. ಅಷ್ಟರೊಳಗೆ ನಾನು ಈರುಳ್ಳಿ ಏನೇನು ಬೇಕೋ ಅದನ್ನು ಹಚ್ಕೊಂಡು ಬರ್ತೀನಿ. ಲೈಟಾಗಿ ಒಂಚೂರು ಉಪ್ಪು ಹಾಕ್ಕೊತಾ ಇದ್ದೀನಿ ಕುದೀಲಿಕ್ಕೆ. ಅದು ತಳ ಹಿಡಿಬಾರ್ದು, ತಳ ಹಿಡಿದು ಬಿಡುತ್ತೆ. ಇಲ್ಲಂತ 2 ನಿಮಿಷಕ್ಕೆ ಹಾಕಿದ ತಕ್ಷಣ ತಳ ಹಿಡ್ಕೊಂಡ್ಬಿಡುತ್ತೆ. ಒಂದು 2 ನಿಮಿಷ ಕುದೀತಾ ಇರಲಿ ಫ್ರೆಂಡ್ಸ್. ಇದು ಕುದಿಯೋವರೆಗೂ ನಾನು ಒಗ್ಗರಣೆಗೆ ಏನೇನು ಬೇಕು ಅದೆಲ್ಲ ರೆಡಿ ಮಾಡ್ಕೊತೀನಿ. ಫ್ರೆಂಡ್ಸ್, ನಾನು ಬೇಯಿಸ್ಬಿಟ್ಟು ಪಾಸ್ತಾನ ಸೋಸಿ ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಸೋರ್ಲಿ ಅಂತಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಹಾಗೆ ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಫ್ರೆಂಡ್ಸ್, ಮಕ್ಕಳಿಗೆ ಪಾಸ್ತಾ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಎಲ್ಲ ಮಕ್ಕಳಿಗೂ ಅಷ್ಟೇ. ಬೆಳಗಿನ ತಿಂಡಿ ಟೈಮ್ಗೆ ಒಂದೊಂದು ಟೈಮಲ್ಲಿ ಮಾಡಿಕೊಡ್ಬೋದು. 4 ಗಂಟೆಗೆ ಸ್ನ್ಯಾಕ್ಸಿಗೆ ಬರ್ತಾರಲ್ಲ, ಆವಾಗಲೂ ಮಾಡ್ಕೊಬೋದು. ಪಾಸ್ತಾದಲ್ಲಿ ವೆರೈಟಿ ವೆರೈಟಿ ಇದೆ, ಒಂದೇ ಥರ ಅಂತಲ್ಲ, ವೆರೈಟಿ ವೆರೈಟಿ ಇರುತ್ತೆ ಫ್ರೆಂಡ್ಸ್. ನಮಗೆ ಯಾವ್ದು ಬೇಕು ನಾನು ಅದನ್ನು ಒಂದು 2-3 ತಂದಿಟ್ಕೊತೀನಿ. ಯಾಕಂದರೆ ವರ್ಷನಿಗೆ 4 ಗಂಟೆಗೆ ಬಂದಾಗ ಸ್ನ್ಯಾಕ್ಸ್ ಏನು ಮಾಡೋದು ಅಂತ. ಅವಳಂತೂ ಹೊರ್ಗಡೆ ಫುಡ್ನ ತುಂಬಾ ತಿನ್ನೋಕ್ಕೆ ಇಷ್ಟಪಡ್ತಾಳೆ. ಸಾಮಾನ್ಯ ನಾನು ಹೊರ್ಗಡೆ ಏನೂ ಕೊಡಿಸಲ್ಲ, ಆದರೂ ಮಿಸ್ ಆಗಿ ನಮ್ಮ ಮನೇಲಿ ಗೋಬಿ ಪಾನಿಪುರಿ ಕೊಡಿಸ್ಬಿಡ್ತಾರೆ. ಹೊರ್ಗಡೆ ಫುಡ್ಗೆ ತುಂಬಾ ಅಡಿಕ್ಟ್ ಆಗಿಬಿಟ್ಟಿದ್ದಾಳೆ ವರ್ಷು. ನಾನು ಎಷ್ಟೇ ಮನೇಲಿ ಟ್ರೈ ಮಾಡಲಿ ಮನೇದು ತಿನ್ನೋಕೆ ಇಷ್ಟಪಡಲ್ಲ, ಹೊರ್ಗಡೆದು ಬೇಕೇ ಬೇಕು ಅಂತ ಹಠ ಮಾಡ್ತಾಳೆ. ದಪ್ಪ ಮೆಣಸಿನ್ಕಾಯಿ ಮತ್ತು ಕ್ಯಾರೆಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಮತ್ತು ಹಾಗೆ ಒಂಚೂರು ಉಪ್ಪು ಹಾಕ್ಕೊಂಡೆ ಫ್ರೆಂಡ್ಸ್. ಹಾಗೆ ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಹೊರಗಡೆ ಫುಡ್ಡಿಂದ ದೂರ ಇಡಬೇಕು ಅಂತಲೇ ಟ್ರೈ ಮಾಡ್ತೀವಿ. ಆವಾಗ ಏನು ಮಾಡ್ತಾಳೆ ಅಂದರೆ ಊಟನೇ ಬಿಟ್ಬಿಡ್ತಾಳೆ.
ಊಟ ಬೇಡ, ಹೊಟ್ಟೆ ಹಸಿವು ಆಗಲ್ಲ, ಹೊಟ್ಟೆ ಹಸಿವಿಲ್ಲ ಅನ್ನೋ ಥರ ಡ್ರಾಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದಕ್ಕಾಗಿ ನಾನೇನು ಮಾಡೋದು ಅಂದರೆ, ಮನೇಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಮನೇಲೇ ಅವಳಿಗೆ ಊಟ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ನನ್ನ ಕಣ್ ತಪ್ಪಿಸಿ ಅಜ್ಜಿ ಮನೆಗೆ ಹೋದಾಗ, ಮಾವ ಬಂದಾಗ, ಹಾಗಾಗಿ ಏನಾದ್ರು ತಿಂದ್ಬಿಡ್ತಾಳೆ. ಫ್ರೆಂಡ್ಸ್, ಸ್ವಲ್ಪ ರೋಸ್ಟ್ ಆಗಿದೆ. ರೋಸ್ಟ್ ಆದ ತಕ್ಷಣ ಟೊಮೊಟೊ ಒಂದು ಇಡೀ ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ ಸಣ್ಣಕ್ಕೆ. ಮಕ್ಕಳಿಗೆ ಅಷ್ಟೇ, ಎಷ್ಟೇ ನಾವು ಮನೇಲಿ ಮಾಡಿದ್ರೂ ಹೊರಗಡೆ ಫುಡ್ಗೆ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾರೆ. ನಮ್ಮ ಮಕ್ಕಳೇ ಅಂತಲ್ಲ, ಎಲ್ಲ ಮಕ್ಕಳು ಹಾಗೇನೆ. ಚೆನ್ನಾಗಿದೆ. ಸ್ವಲ್ಪ ರೋಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್ ಚೆನ್ನಾಗಿ. ಚೆನ್ನಾಗಿ ಟೊಮೊಟೊ ಎಲ್ಲ ರೋಸ್ಟ್ ಆಗಿದೆ. ಇದಕ್ಕೆ ಬಂದು ನಾನು ಅಚ್ಕಾರ ಪುಡಿ ಯೂಸ್ ಮಾಡ್ತಾಯಿಲ್ಲ, ವರ್ಷ ಸ್ವಲ್ಪ ಹೊಟ್ಟೆ ಉರಿ ಇದೆ. ಹಾಗಾಗಿ ಧನಿಯಾ ಪುಡಿ, ಗರಂ ಮಸಾಲೆ, ಅರಿಶಿನ ಇದಿಷ್ಟನ್ನು ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ನಾನೀಗ ಪಾಸ್ತಾ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ನಂದು ಪಾಸ್ತಾ ರೆಡಿ ಆಯಿತು. ನಾನು ಕೊತ್ತಂಬರಿ ಸೊಪ್ಪು ಅದೇನೂ ಹಾಕಿಲ್ಲ. ಆಲ್ಮೋಸ್ಟ್ ಅದೇನೂ ತಿನ್ನಲ್ಲ ನನ್ನ ಮಗಳು, ಅದಕ್ಕೋಸ್ಕರ ನಾನು ಏನೂ ಹಾಕಿಲ್ಲ. ಸಿಂಪಲಾಗಿ ಮಾಡಿಕೊಂಡೆ. ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, bye.